Hello friends, welcome back to the channel Krupa Malnad. ನಾನು ಕೃಪಾ. ಅವತ್ತು ಮಧ್ಯಾಹ್ನ ನಾಲ್ಕು ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಜೋರಾಗಿ ಮಳೆ ಬರ್ತಾ ಇತ್ತು. ತುಂಬ ಅಂದರೆ ತುಂಬ ಹೊತ್ತು ಮಳೆ ಬಂತು. ಒಂದು ಅರ್ಧ ಮುಕ್ಕಾಲು ಗಂಟೆ ಇದೇ ಥರ ಮಳೆಗಾಲದಲ್ಲೆಲ್ಲ ಮಳೆ ಬರುತ್ತೆ ಗೊತ್ತಾ, ಅದೇ ಥರ ಮಳೆ ಬಂತು. ಈ ಟೈಮಲ್ಲಿ ಮಳೆ ಬರಬಾರ್ದು ಅಂತ ಅಮ್ಮ ಹೇಳ್ತಾ ಇದ್ದರು. ಅಡಿಕೆ ಹಿಂಗಾರಕ್ಕೆಲ್ಲ ಹೊಡೆತ ಅಂತ ಹೇಳ್ತಾ ಇದ್ದರು. ಹಾಗೆಯೇ ಅಲ್ಲಿ ಚಕ್ಲಿ ಮಾರೋದಕ್ಕೆ ಅಂತ ಬಂದಿದ್ದರು. ಮಂಡಕ್ಕಿ, ಚಕ್ಲಿ, ಖಾರ ಅದೆಲ್ಲ ಚಿನ್ನಿ ಹೋಗಿ ತೊಗೊಂಡು ಬಂದ್ಲು. ಆಮೇಲೆ ಅಮ್ಮ ಹಾಗೆ ಟೀ ಕೂಡ ಮಾಡಿದ್ರು. ತುಂಬ ಚಳಿ ಆಗ್ತಾಯಿತ್ತು, ಮಳೆ ಬರ್ತಾಯಿತ್ತಲ್ವ, ಹಾಗಾಗಿ ಮಳೆ ನಿಂತಿದೆ. ಇವಾಗ ನೋಡಿ ಬಿಸಿಲು ಕೂಡ ಬಂದಿದೆ. ಟೀ ಎಲ್ಲ ಕುಡಿದ್ವಿ. ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲೇ ಇಲ್ಲ. ಇದು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್. ಇದು ವಿಡಿಯೋ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಈ ವರ್ಷ ಸಂಕ್ರಾಂತಿ ಹಬ್ಬ ಹೇಗೆಲ್ಲ ಆಚರಣೆ ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾವು ತುಂಬ ಸಿಂಪಲ್ಲಾಗಿ ಮಾಡಿದ್ವಿ. ನಾವು ಹಳ್ಳಿಗಳಲ್ಲಿ ಸಂಕ್ರಾಂತಿ ಹಬ್ಬ ಅದೆಲ್ಲ ಏನು ಜೋರಾಗಿ ಇರೋದಿಲ್ಲ. ಮನೇಲಿದ್ದಿದ್ರೆ ನಾನು ಇದನ್ನು ಮಾಡ್ತಾಯಿದ್ದೆ, ಪೊಂಗಲ್ ಮಾಡ್ತಾಯಿದ್ದೆ, ಸಿಹಿ ಪೊಂಗಲ್ ಮಾಡ್ತಾಯಿದ್ದೆ. ಖಾರ ಪೊಂಗಲ್ ನಮ್ಮ ಮನೇಲಿ ಯಾರೂ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಈ ಸಲ ಈ ಹಬ್ಬನ ಇಲ್ಲೇ ಊರಲ್ಲೇ ಮಾಡೋ ಥರ ಆಯಿತು. ಚಿನ್ನಿನೂ ಬಂದಿದ್ಲಲ್ವ, ನಾನು ಮತ್ತು ಬಂದಿದ್ದೆಲ್ಲ, ಅಮ್ಮನೂ ಇರು ಇರು ಅಂತ ಇದ್ದರು, ಹಾಗಾಗಿ ಇಲ್ಲೇ ಇದ್ದೆ. ಅಮ್ಮ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಮಾಡೋದೇ ಗಿಡಗಳಿಗೆ ನೀರು ಬಿಡೋದು. ಅವ್ರ ಮುಖ ತೊಳಿತಾರೋ ಇಲ್ಲ ಗೊತ್ತಿಲ್ಲ, ಗಿಡಕ್ಕಂತೂ ನೀರು ಬಿಡ್ತಾರೆ. ಆದರೆ ನಿನ್ನೆ ತುಂಬ ಚೆನ್ನಾಗಿ ಮಳೆ ಬಂದಿತ್ತಲ್ವ, ವಾತಾವರಣನೂ ತಂಪಾಗಿತ್ತು. ಅದಕ್ಕೇ ಅಮ್ಮ ಇವತ್ತು ಗಿಡಕ್ಕೆಲ್ಲ ಅವರು ನೀರು ಬಿಟ್ಟಿಲ್ಲ. ಗಿಡಕ್ಕೆ ನೀರು ಬಿಡೋದೇ ಅವರಿಗೆ ಒಂದು ಒಂದೂವರೆ ಗಂಟೆ ಆಗಿಬಿಡುತ್ತೆ. ಒಂದು ಟ್ಯಾಂಕ್ ಫುಲ್ಲು ನೀರನ್ನ ಖರ್ಚು ಮಾಡ್ತಾರೆ, ಯಾಕಂದ್ರೆ ಅಷ್ಟೊಂದು ಗಿಡಗಳು ಇರೋದಕ್ಕೆ.
ಬೆಳಗ್ಗೆ ನಿನ್ನೆ ಮಳೆ ಬಂದಿತ್ತಲ್ವ, ಇವತ್ತು ಬೆಳಗ್ಗೆ ಗಿಡ ನೋಡೋಕ್ಕೆ ಅಷ್ಟು ಖುಷಿ ಅನ್ನಿಸ್ತಾ ಇತ್ತು. ಎಲ್ಲ ಗಿಡಗಳು ನಾವು ಎಷ್ಟೇ ಮೇಲಿಂದ ನೀರು ಹಾಕಿದ್ರೂ ಆ ಮಳೆ ನೀರಿರುತ್ತೆ ಅಲ್ವ, ಅದೊಂಥರ ಗಿಡಗಳಿಗೆ ಅಮೃತ ಇದ್ದ ಹಾಗಿರುತ್ತೆ. ಬೆಳಗ್ಗೆ ಎದ್ದು ಫಸ್ಟು ನಾನು ನೆಟ್ವರ್ಕ್ ಹುಡ್ಕೋದೇ ನನ್ನ ಕೆಲಸ ಆಗುತ್ತೆ. ಯಾಕಂದರೆ ಮೊಬೈಲ್ನ ಒಳಗಿಟ್ಕೊಂಡಾಗ ಬೆಳಗ್ಗೆ ಎದ್ದಾಗ ನೆಟ್ವರ್ಕು ಇಲ್ಲಿ ಸಿಗೋದೇ ಇಲ್ಲ. ಮುಂಚೆಲ್ಲ ಚೆನ್ನಾಗಿ ಸಿಗ್ತಾಯಿತ್ತು, ಇವಾಗ ಅಷ್ಟು ಚೆನ್ನಾಗಿ ನೆಟ್ವರ್ಕು ಸಿಗೋದೇ ಇಲ್ಲ. ಒಂದು ಸಲ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡಿದಾಗ ಬರುತ್ತೆ. ಹಾಗೆ ನಾನು ನೀರು ಕುಡಿದು ಕಸ ಎಲ್ಲ ಹೊಡೆದು ಆಯಿತು. ಈಗ ಅಮ್ಮ ಟೀ ಮಾಡಿದರು. ಅಮ್ಮ ಟೀ ಸೋಸ್ಕೊ ಅಂತ ಹೇಳಿದ್ರು. ಅವರು ಫಸ್ಟು ಶುಗರ್ಲೆಸ್ ತೆಗೆದಿಟ್ಕೊತಾರೆ, ನನಗೆ ಸಕ್ಕರೆ ಹಾಕಿ ಮತ್ತೆ ಇಟ್ಟಿರ್ತಾರೆ. ಈಗ ನಾನು ಕೂಡ ಟೀನ ಕುಡಿಬೇಕು.
Good morning. ಇವತ್ತು ಏನೋ ಸಂಕ್ರಾಂತಿ ಹಬ್ಬ, ದೀಪಾವಳಿ ಹಬ್ಬ ಅಂತ ಹೇಳಕ್ಕೆ ಹೊರಟಿದ್ದೀನಿ ನಾನೊಬ್ಬಳು. ಸಂಕ್ರಾಂತಿ ಹಬ್ಬ ನಿನ್ನೆ ರಾತ್ರಿ ಚಿಕ್ಕಮ್ಮನ ಮಕ್ಕಳೆಲ್ಲ ಬಂದಿದ್ದರು. ನಾವು ಹೋಗಲಿಲ್ಲ ಇವತ್ತು ನಿನ್ನೆ ಹಳೆ ಮನೆಗೆ, ಅವರೇ ಬಂದಿದ್ರಾ. ಎಂಟು ಎಂಟೂವರೆ ತನಕ ಅವರೇ ಇದ್ದರು. ಅವ್ರ ಹತ್ರ ಮಾತಾಡಿ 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 ಆಮೇಲೆ ಹೋಗಿ ಬಿಗ್ ಬಾಸ್ ನೋಡಿ, ಬಿಗ್ ಬಾಸಲ್ಲಿ ಜಗಳಕ್ಕಿಂತ ನಮ್ಮ ಮನೇಲೇ ಜಗಳ ಜಾಸ್ತಿ. ನಮ್ಮ ಅಮ್ಮ ಅಂತೂ ಮೈ ಮೇಲೆ ಹೊಡೆಯಕ್ಕೆ ಬಂದಾರಂಗೆ ಬರ್ತಾರೆ. ನಾನು ಚಿನ್ನಿ ನಗದೇ ನಗದು. ಆಮೇಲೆ ನಾನು ಅವಳು ಸುಮ್ಮನೆ ಬಿಟ್ವಾ, ನಮ್ಮಮ್ಮ ಸುಮ್ಮನೆ ಎದೋದ್ರು. ಆಮೇಲೆ ನಾನು ಅವ್ರಿಗೆ ಗೆಲ್ಬೇಕು ಅಂತ, ನಮ್ಮಮ್ಮ ಒಬ್ರಿಗೆ ಗೆಲ್ಬೇಕು ಅಂತ. ನಮ್ಮ ಚಿಕ್ಕಪ್ಪಂಗಂತೂ ಗಿಲ್ಲಿ ಫ್ಯಾನ್, ಹಳೆ ಮನೆ ಚಿಕ್ಕಪ್ಪ. ಹೋದಾರ್ ಬಂದವರಿಗೆಲ್ಲ ಹೇಳೋದಂತೆ. ನಾನು ವೀಡಿಯೋ ಹಾಕೋಷ್ಟೊತ್ತಿಗೆ ಗೆದ್ದಿರ್ತಾರೆ ಎಲ್ಲ, ಆದಷ್ಟು ಲೇಟಾಗಿ ಬರುತ್ತೆ. ನಮ್ಮ ಚಿಕ್ಕಪ್ಪ ಗಿಲ್ಲಿ ಫ್ಯಾನ್ ಅಂತೆ, ಇರಾ ಬರಾರಿಗೆಲ್ಲ ಹೇಳೋದಂತೆ. ನನಗೊಂದು ಹೇಳಿಲ್ಲ, ಓಟ್ ಹಾಕಿ ಓಟ್ ಹಾಕಿ ಅಂತ ಹೇಳಿ. ಆಮೇಲೆ ನಾನು ನಿಂಗೆ ಯಾರು ಇಷ್ಟ ಅಂತ ಕೇಳಿದ್ರೆ, ನಂಗೆ ಹಳೆ ಮನೆಗೆ ಹೋದಾಗ ನಂಗೆ ಅಶ್ವಿನಿ ಗೌಡ ಇಷ್ಟ. ಪ ಪಪ್ಪನ ಹತ್ರ ಹೇಳಬೇಡ ಅಂತ ಹೇಳ್ತಾ ನಾನು ಅದೇ ಅದೇ ಹಂಗಾದ್ರೆ ನಾನು ವ್ಲಾಗಲ್ಲಿ ಹೇಳ್ತೀನಿ, ಗಿಲ್ಲಿ ಅವ್ರು ಯಾರಾದರೂ ವ್ಲಾಗ್ ನೋಡಿದ್ರೆ ನಮ್ಮ ಚಿಕ್ಕಪ್ಪನ ಒಂದ್ಸಲ ಮೀಟ್ ಮಾಡ್ಕೊಂಡು ಹೋಗಕ್ಕೆ ಹೇಳಿ ಅಂತ ಹೇಳ್ತಾ ಇದ್ದೆ. ಅಷ್ಟು ಕ್ರೇಜ್ ಅಂತ ಅವರಿಗೆ. ಮನೆ ಹತ್ರ ಹುಡುಗರು ಬರಂಗಿಲ್ಲ ಅಂತ ಯಾವ, ಏ ಮನೆಗೆ ಹೋಗಿ ಗಿಲ್ಲಿಗೊಂದು ಓಟ್ ಹಾಕ್ಬಿಡಿ, ಒಂದಲ್ಲ ಒಂದು ಎಷ್ಟು ನೈಂಟಿ ನೈನಾ. ನಾನು ಹಂಗಂತ ಯಾರಿಗೂ ಓಟೇ ಹಾಕಿಲ್ಲ, ನಂಗೆ ಇಷ್ಟ ಅಷ್ಟೇ. ನಾನು ಯಾವಾಗಲೂ ಓಟೇ ಹಾಕಲ್ಲ ಯಾರಿಗೂ, ನೋಡ್ತೀನಿ ಅಷ್ಟೇ. ನಂಗೆ ಓಟ್ ಹಾಕೋದು ಹೆಂಗೆ ಅಂತಲೂ ಗೊತ್ತಿಲ್ಲ. ಚಿಕ್ಕಪ್ಪನ ಮಗಂಗೆ ಕೇಳೋಣ ಅಂತ ತೋರಿಸ್ಕೊಡ ಅಂತ ಹೇಳ್ದೆ, ಇಲ್ಲಿ ನೆಟ್ವರ್ಕೇ ಬರಲ್ವಾ. ಆಮೇಲೆ ಅವನಿಗೆ ಕೊಡೋಕ್ಕೂ ನಂಗೆ ಹೆದರಿಕೆ, ಎಲ್ಲಿಗೆ ಅವನು ವೋಟ್ ಮಾಡಿಬಿಡ್ತಾನೆ ಅಂತ. ನಂಗೆ ನನಗಿಷ್ಟ ಆದವರಿಗೆ ಮಾಡಬೇಕಲ್ಲ, ಹಂಗಾಗಿ ನಾನು ನಿನ್ನೆ ನಕ್ಕು ನಕ್ಕು ಇಟ್ಟಿದ್ವಿ ಆ ಚಿಕ್ಕಪ್ಪನ ಮಗನ, ಅಲ್ಲ ಚಿಕ್ಕಪ್ಪನ ಮಗಳು ಹೇಳಿದಾಗ. ಇವತ್ತು ಸಂಕ್ರಾಂತಿ ಹಬ್ಬ, ಹ್ಯಾಪಿ ಸಂಕ್ರಾಂತಿ. ಸಂಕ್ರಾಂತಿ ಮುಗಿದ ಮೇಲೆ ನನ್ನ ವಿಡಿಯೋ ಬರುತ್ತೆ. ಇಲ್ಲಂತೂ ನಿನ್ನೆ ವಿಡಿಯೋ ಅಪ್ಲೋಡಿಗೂ ಹೋಗೋಕ್ಕಾಗಿಲ್ಲ, ಚಿಕ್ಕಪ್ಪನ ಮಗನೂ ಬರಲಿಲ್ಲ. ನಿನ್ನೆ ಮಳೆ ಅಂದರೆ ಮಳೆ ಸಂಜೆ, ಅವನಿಗೇನೋ ಕೆಲಸ ಕೊನೆ ಕೊಯ್ಯಕ್ಕೆ ಬಂದಿದ್ರು ಅಂತೇಳಿ ಅವನು ಇವತ್ತು ಹೋಗೋಣ ಅಂತ ಹೇಳಿದ್ದಾನೆ. ಹಾಗಾಗಿ ಎರಡು ವಿಡಿಯೋ ಒಂದೇ ದಿನ ಹೋಗಿ ಇದು ಮಾಡಿ ಬರ್ತೀನಿ. ನಮ್ಮಮ್ಮ ಎಂತ ಮಾತಾಡ್ತಾರಲ್ಲ. ಹಾಂ, ತಿಂಡಿ ಬಂದು ಇವತ್ತು ದೋಸೆ. ನಮ್ಮಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರ ಮನೇಲೂ ದೋಸೆ ಆಗುತ್ತೆ. ನಮ್ಮ ಊರಲ್ಲಾದರೆ ನಾನು ಚಪ್ರದ ಅವರೆಕಾಯಿ ಪಲ್ಯ ಮಾಡಿ ದೋಸೆ ಮಾಡಬೇಕು. ಆಮೇಲೆ ಇದು ಬೆಳ್ಳುಳ್ಳಿ ಇರುತ್ತೆ, ಬೆಳ್ಳುಳ್ಳಿನ ಮೇಲ್ಗಡೆ ಗಣಿ ಬರುತ್ತೆ ಗೊತ್ತಾ, ಈರುಳ್ಳಿಗೆಲ್ಲ ಬರುತ್ತಲ್ವ, ಅದನ್ನು ಹಾಕಿ ದೋಸೆ ಮಾಡ್ತಾರೆ. ಅಲ್ಲಿ ಇದು ಅದು ಸಂಪ್ರದಾಯ ಏನೋ ಬೇರೆ ಬೇರೆ ಇದೆ, ನಂಗೆ ಅಷ್ಟ ಅಲ್ಲಿದ್ದು ಗೊತ್ತಿಲ್ಲ. ನಮ್ಮಲ್ಲಿ ದೋಸೆ ಇಲ್ಲಿ ಅಂದರೆ ಗೊಣಬೆಗೇನೋ ದೋಸೆ ಇಟ್ಟು ಏನೋ ಬೂದಿ ಎಲ್ಲ ಹಾಕಿ ಏನೇನೋ ಮಾಡ್ತಾರಂತ ನಾನು ನೋಡಿಲ್ಲಲ್ಲ, ಹಾಗಾಗಿ ನಮ್ಮನೆಯವ್ರು ಹೇಳೋದನ್ನು ನಾನು ಕೇಳಿದ್ದು ಅಷ್ಟೇ. ನಮ್ಮ ಮನೇಲಿ ಇವತ್ತು ದೋಸೆ. ಹಾಂ ಬಂದೆ ತಡಿ, ಬೆಂಡೆಕಾಯಿ ಹೆಚ್ಚಬೇಕೀಗ. ಬೆಂಡೆಕಾಯಿ ಬಜ್ಜಿ ಚಿನ್ನಿಗೆ. ನಮ್ಮ ಅಮ್ಮಂಗೆ ಆಲೂಗಡ್ಡೆ ಬಾಜಿ ತಿನ್ಬೇಕಂತ ನಾನು ಮಾಡ್ತೀನಲ್ಲ ಅದನ್ನು ಮಾಡು ಅಂತಿದ್ದಾರೆ. ನನಗೆ ಇಲ್ಲಿ ಬಂದಾಗ ಬೆಣ್ಣೆ ಇರುತ್ತಲ್ವ, ಆಲೂಗಡ್ಡೆ ಪಲ್ಯ ಚಟ್ನಿ ಬೆಣ್ಣೆ ಅದೊಂಥರ ಚೆನ್ನಾಗಿರುತ್ತೆ. ಮತ್ತು ಅವ್ರು ತಿನ್ನಬೇಕು ಅಂದ್ರಲ್ಲ, ಅದಕ್ಕೆ ನಾ ನಾನೇ ಮಾಡ್ಬೇಕಂತ ಬಾಜಿನ. ಈಗ ಬೆಂಡೆಕಾಯಿ ಹೆಚ್ಚಿ, ಕರೆಂಟ್ ಇರಲಿಲ್ಲ ಬೆಳಗ್ಗೆ ಮಧ್ಯಾಹ್ನ ಅಥವಾ ರಾತ್ರಿಯಿಂದ. ನಮ್ಮಮ್ಮ ಫ್ಯಾನ್ ಹಾಕಿದ್ದು ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಅಂತ ಇದ್ರು. ಬರುತ್ತೆ ಬಿಡಮ್ಮ ಅಂದೆ. ಟ್ಯಾಂಕು ತುಂಬ ಖಾಲಿಯಾಗಿತ್ತು ಫುಲ್ಲು. ಈಗ ಟ್ಯಾಂಕು ತುಂಬಿಸ್ಕೊಂಡು ಟೀ ಕುಡಿತಾ ಇದ್ದೀವಿ. ನಾನು ಎದ್ದಾಗ ಏಳು ಕಾಲಾಗಿತ್ತು. ಹಾಗೆ ನಮ್ಮನೆಯವ್ರ ಹತ್ರ ಒಂದು ಸ್ವಲ್ಪ ಹೊತ್ತು ಮಾತಾಡಿದೆ. ಅಮ್ಮ ನೆಲ ಒರೆಸ್ತಾ ಇದ್ದಾರೆ, ಹಬ್ಬ ಅಲ್ಲ ಇವತ್ತು. ಚಿನ್ನಿ ಇದನ್ನು ಮಾಡು ಅಂತ ಹೇಳಿದಾಳೆ, ಏನದು ಹಾಲ್ಗರ್ಗಿ, ಹಾಲ್ಗರ್ಗೆ ತಿನ್ನಂಗಾಗಿದೆ ಅಂತ. ಹೋದ್ಸಲ ಆಚೆ ಸಲನೇ ಯಾವಾಗ ಒಂದು ಸಲ ಬಂದಾಗ ಅಮ್ಮಗೂ ತಿನ್ನಂಗಾಗಿದೆ ಅಂತ ನಾನು ಮಾಡಿಕೊಟ್ಟಿದ್ದೆ. ನಾನೇ ಹಾಲ್ಗರ್ಗೆ ಮಾಡ್ಬೇಕಂತೆ. ಹಾಂ, ನಾನು ಏನಕ್ಕೆ ವ್ಲಾಗ್ ಶುರು ಮಾಡಿದೆ ಗೊತ್ತಾ, ಏನೋ ಹೇಳೋಕ್ಕೋಗಿ ಏನೇನೋ ಆಯಿತು ನೋಡಿ. ನಮ್ಮಲ್ಲಿ ಶಾವಿಗೆ ಬಸಿತಾರೆ, ಹೆಣ್ಮಕ್ಳೆಲ್ಲ ದೊಡ್ಡವರಾಗ್ತಾರಲ್ಲ ಫಸ್ಟ್ ಟೈಮು, ಆವಾಗ ಶಾವಿಗೆ ಬಸ್ತು.
ಗೋಧಿ ಕಡಿ ಪಾಯಸ ತಾನೆ?
ಹಾಂ,
ಗೋಧಿ ಕಡಿ ಪಾಯಸ ತಾನೇ ಮಾಡೋದು?
ಅದಾತಲ್ಲ, ಅದು ಒಡಕಲು ಪಾಯಸ ಅಂತ ಹೇಳ್ತಾರೆ ನಮ್ಮಲ್ಲಿ. ಈ ಶಾವಿಗೆನ ಬಸಿಯೋದು ಅಂದರೆ ಶಾವಿಗೆ ಹುರಿಯೋ ಆಗಿಲ್ಲ. ಹಳ್ಳಿ ಕಡೆ ಶಾವಿಗೆ ಸಿಗುತ್ತೆ, ನಮ್ಮಮ್ಮ ತೊಗೊಂಡಿದ್ದಾರೆ ಶಾವಿಗೆನ. ಆ ಶಾವಿಗೆನ ನೀರು ಹಾಕಿ ಬೇಯಿಸಿ ಬಸಿತಾರೆ, ಅನ್ನ ಎಲ್ಲ ಬಸಿತಾರಲ್ಲ ಹಾಗೆ. ಆಮೇಲೆ ಅದಕ್ಕೆ ಹಾಲು ಸಕ್ಕರೆ ಹಾಕಿ ಕೊಡ್ತಾರೆ. ಅದು ಪದ್ಧತಿ ಇರೋದು. ನಂಗೆ ಯಾಕೋ ಗೊತ್ತಿಲ್ಲ, ಮೊನ್ನೆ ಬಂದಾಗಿಂದ ಅಮ್ಮ ಶಾವಿಗೆ ಬಸಿಯಮ್ಮ ಬಸಿಯಮ್ಮ ಅಂತಿದ್ದೆ. ಆಮೇಲೆ ಅವ್ರು ನಮ್ಮಮ್ಮರ ಊರ ಕಡೆ ಹಬ್ಬದ ಟೈಮಲ್ಲಿ ಶಾವಿಗೆ ಬಸಿತಾರಂತೆ. ಕೆಲವೊಬ್ರ ಕಡೆ ಈಗ ಇದ್ರ ಹಬ್ಬ ಇರುತ್ತೆ ಗೊತ್ತಾ, ಎಂಥದ್ದು ಯುಗಾದಿ ಹಬ್ಬ, ಒಂದಿನ ಶಾವಿಗೆ ಮಾಡ್ತಾರೆ, ನೆಕ್ಸ್ಟ್ ಡೇ ಹೋಳಿಗೆ ಮಾಡ್ತಾರೆ. ನಂಗೆ ಯಾಕೋ ಗೊತ್ತಿಲ್ಲ, ಹಂಗೆ ಶಾವಿಗೆ ಬಸ್ತು ತಿನ್ನಬೇಕು ಅಂತ ಅನಿಸಿತ್ತು. ನಮ್ಮ ಅಮ್ಮನ ಹತ್ರ ಹೇಳ್ತಾ ಇದ್ದೆ, ಶಾವಿಗೆ ಪಾಯಸ ತಿನ್ನಬೇಕು ಅನ್ಸಿತ್ತು ನನಗೆ, ಯಾಕಂದರೆ ಇಲ್ಲಿ ಹಾಲು ಚೆನ್ನಾಗಿರುತ್ತಲ್ಲ ಹಾಗಾಗಿ. ಆಮೇಲೆ ಯಾಕೆ ಬೇಡ ಬಸಿಯಮ್ಮ ಅಂತ ಹೇಳಿದ್ದೆ, ಹ್ಞೂ ಅಂತ ಹೇಳಿದ್ದಾರೆ. ಇವತ್ತು ಅದೇ ನಾ ಎಡೆ ಏನು ಮಾಡೋದಿಲ್ಲ, ಅದೇ ಕೇಳ್ತಾ ಇದ್ರು ದೇವಸ್ಥಾನಕ್ಕೆ ಏನಾದ್ರು ಹೋಗ್ತೀರಾ ಅಂತ ಹೇಳಿ. ನಾನು ಹೋಗಂಗಿಲ್ಲ, ಅವಳು ಏನು ಹೋಗೋದಿಲ್ಲ, ಅದಕ್ಕೆ ಬೇಡಮ್ಮ ಇಲ್ಲೇ ದೇವ್ರ ಹೆಸರು ಹೇಳಿ ಹಣ್ಕಾಯಿ ಮಾಡು ಅಂತ ಅಂದೆ ನಾನು. ಸಂಕ್ರಾಂತಿ ಕಾಳು ತಗೊಂಡಿದ್ದಾರೆ, ಅದನ್ನು ಮಾಡೋಣ ಮಾಡೋಣ ಅಂತ ಅಂದ್ಕೊಂಡ್ವಿ. ನಿನ್ನೆಯಿಂದ ಮಾಡೋಕ್ಕೆ ಆಗಲಿಲ್ಲ. ಅಂದರೆ ಅದಕ್ಕೆ ಸ್ವಲ್ಪ ಪುಟಾಣಿ ಅದನ್ನು ಹಾಕ್ತಾರೆ, ಆದರೆ ನಾನು ಇದನ್ನು ಶೇಂಗಾ ಎಲ್ಲ ಜಾಸ್ತಿ ಹುರಿದು ಹಾಕಿದರೆ, ಆಮೇಲೆ ಒಣ ಕೊಬ್ಬರಿ ಅದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಗೋಡಂಬಿ ದ್ರಾಕ್ಷಿ ಅದೆಲ್ಲ ಹಾಕ್ತಾರೆ.
ನಾನು ಮನೇಲಿ ಮಾಡಿ ಇಟ್ಟು ಬಂದಿದ್ದೀನಿ. ನಮ್ಮ ಮನೆಯವರು ಹೇಳಿಲ್ಲ ಇನ್ನು ಪೂಜೆ ಮಾಡಿರಿ ಅಂತ. ನಮ್ಮಮ್ಮ ಅದೇ ಅಂತಿದ್ರು, ಪೂಜೆ ಮಾಡಿ ಒಂದು ಹಣ್ಕಾಯಿ ಮಾಡೋಕ್ಕೆ ಹೇಳು ಅಂತ ಹೇಳ್ತಾಯಿದ್ರು. ಹೇಳ್ತೀನಿ ನೋಡೋಣ. ಟೀ ತಣ್ಣಗಾಯ್ತು, ಒಂಚೂರು ಬಿಸಿ ಮಾಡ್ಕೊಂಡು ಕುಡಿತೀನಿ. ಈಗ ಬೆಂಡೆಕಾಯಿ ಹೆಚ್ಚ್ತೀನಿ. ವಾತಾವರಣ ಇವತ್ತು ತುಂಬ ಚೆನ್ನಾಗಿದೆ. ನಿನ್ನೆ ಮಳೆ ಬಂದಿದ್ದಕ್ಕೆ ಫುಲ್ ಇಬ್ಬನಿ ಇಬ್ಬನಿ ಬೀಳ್ತಾ ಇದೆ. ಒಳ್ಳೆ ಎಂಥ ಮಳೆ ಬಂತು ಗೊತ್ತಾ ನಿನ್ನೆ. ಮತ್ತು ಒಂದು ವೀಡಿಯೋನ ಎಡಿಟು ಮಾಡ್ಕೋಬೇಕೀಗ. ತಿಂಡಿ ತಿಂದೋಳು ಎಡಿಟ್ ಮಾಡಿ ಎರಡು ವೀಡಿಯೋನ ಹೋಗಿ ಪೋಸ್ಟ್ ಮಾಡಿ ಬರಬೇಕು.
ಏನ್ ಚೆನ್ನಾಗಾಗ್ಯಾವಲ್ಲ. ಹ್ಮ್ ಅಂದು ನೋಡ್ದೆ ಮಮ್ಮಿ. ಅಮ್ಮಮ್ಮ ಏನೋ ಒಂದು ಸೌರೆ ಸೋರೆಕಾಯಿ ಏನೋ ಹಾಕೋರ್ ನೆನ್ಪಾಯ್ತಾ? ಮಾತ್ರ ತಾಳಿಪಟ್ಟು ಏನ್ ಚೆನ್ನಾಗಿರೋದೆ. ಈಗ ಯಾಕೆ ಬಿಟ್ರೆ ಅದನ್ನ?
ಅದು ಬೀಜ ಹೋಗ್ಬಿಟ್ಟು
ಮಾ ಎಷ್ಟು ಬಿಡೋದಲ್ಲ, ಸಾಕಾ? ಸಾಕ್ ಬಿಡು. ನಾನು ನಿನ್ನೆಯಿಂದ ಇಷ್ಟಿಷ್ಟೇ ಕೊಯ್ ಕೊಡ್ತಿದ್ದೀನಿ, ಎಂತ ಮಾಡ್ತಾರೆ?
ಊರಿಗೆ ಬಂದರೆ ಅಡುಗೆ ಮನೆಗೆ ಹೋಗೋಕ್ಕೆ ಬೇಜಾರು ಅನಿಸುತ್ತೆ, ಗೊತ್ತಲ್ವಾ? ಕುತ್ಕೊಂಡ್ರೆ ಕುತ್ಕೊಂಡಲ್ಲೇ ಕುತ್ಕೊಂಡಿರ್ತೀನಿ ನಾನು. ಅದೇನೋ ಏನೋ ಗೊತ್ತಿಲ್ಲ, ಮನೆಗೆ ಕಾಲಿಟ್ಟ ತಕ್ಷಣ ನನಗೆ ಸೋಮಾರಿತನ ಬಂದುಬಿಡುತ್ತೆ. ನಿಮಗೂ ಹಾಗೆ ಆಗುತ್ತಾ ಯಾರಿಗಾದರೂ ಅಂತ ಕಮೆಂಟಲ್ಲಿ ತಿಳಿಸಿ. ಪಾಪ ಅಮ್ಮ ಅದು ಮಾಡಿ ಇದು ಮಾಡು ಅಂತ ಹೇಳಿ ಅವರೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಬೆಂಡೆಕಾಯಿ ಕೂಡ ಹೆಚ್ಚಿ ಹುರಿದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಆಮೇಲೆ ಆಲೂಗಡ್ಡೆ ಬಾಜಿಗೂ ಅಷ್ಟೇ ಎಲ್ಲ ರೆಡಿ ಮಾಡಿದರು. ನಾನು ಆಲೂಗಡ್ಡೆ ಬಾಜಿನ ಮಾಡಿದೆ. ಚಿನ್ನಿಗೂ ಆಲೂಗಡ್ಡೆ ಪಲ್ಯ, ಇಲ್ಲಿ ಬಂದಾಗ ಅವಳು ಬೆಣ್ಣೆ ತಿಂತಾಳೆ, ಅದನ್ನು ತಿನ್ನೋಣ ಅಂತ ಅನಿಸಿತ್ತಂತೆ. ಆಮೇಲೆ ಮತ್ತು ಪಾಪ ಅಮ್ಮಂಗೆ ಆಲೂಗಡ್ಡೆ ಬಾಜಿ ಇಷ್ಟ ಅಲ್ವಾ, ಅಲ್ಲ ಅವ್ರು ತಿಂದೇ ಇಲ್ಲ ನಾನು ಮಾಡಿರೋದನ್ನು, ಹಾಗಾಗಿ ಅದನ್ನೇ ಮಾಡು ಅಂತ ಹೇಳಿದ್ರು. ಅದಕ್ಕೆ ನಾನು ಸ್ವಲ್ಪ ಆಲೂಗಡ್ಡೆ ಬಾಜಿ ಮಾಡಿದೆ. ಹಾಗೆ ಚಿನ್ನಿ ಈಗ ತಿಂಡಿ ತಿಂತೀನಿ ಅಂತ ಹೇಳಿದ್ಲು. ಅದು ಹಂಚು ಏನಾಯಿತು ಅಂದರೆ, ಅಮ್ಮ ಹಂಚನ್ನ ರೆಡಿ ಮಾಡಿಕೊಡು ಅಂತ ಹೇಳಿದ್ರಲ್ವಾ, ಅದು ನಾನು ಮಾಡಲೇ ಇಲ್ಲ. ಆಮೇಲೆ ನಾನ್ ಸ್ಟಿಕ್ ಹಂಚಲ್ಲಿ ಅಮ್ಮ ಇದನ್ನು ಹೋಳಿಗೆ ಮಾಡಿದರು. ಹಾಗಾಗಿ ಅಷ್ಟೊಂದು ಚೆನ್ನಾಗಿ ದೋಸೆ ಏಳಲೇ ಇಲ್ಲ, ಒಂದು ಮೂರು ನಾಲ್ಕು ದೋಸೆ ಹಾಳಾದಂಗೆ ಆಗಿಬಿಡ್ತು. ಆಮೇಲೆ ಚೆನ್ನಾಗಿ ಬಂತು ದೋಸೆ. ದೋಸೆಗೆ ಇವತ್ತು ಕಾಯಿ ಚಟ್ನಿ, ಹಾಗೆ ಖಾರದ ಚಟ್ನಿ, ಆಲೂಗಡ್ಡೆ ಬಾಜಿ, ಆ ನಂತರ ಬೆಂಡೆಕಾಯಿ ಬಜ್ಜಿ.
ಎಲ್ಲದಕ್ಕಿಂತ ಬೆಂಡೆಕಾಯಿ ಬಜ್ಜಿ ತುಂಬ ಚೆನ್ನಾಗಿತ್ತು. ನಂಗೆ ಆಲೂಗಡ್ಡೆ ಬಾಜಿ ತಿಂದು ತಿಂದು ಅಭ್ಯಾಸ ಇದೆಯಲ್ಲ, ಆದರೆ ನಾನು ಹೆಚ್ಚಿಗೆ ಬೆಂಡೆಕಾಯಿ ಬಜ್ಜಿ ಹಾಕ್ಕೊಂಡಿಲ್ಲ. ಯಾಕಂದರೆ ಪಾಪ ಚಿನ್ನಿಗೆ ಸಿಗದೆ ಅಪರೂಪ ಅಲ್ಲ, ಅದಕ್ಕೇ ಅವಳೇ ಹಾಕ್ಕೊಂಡ್ಲಿ ಅಂತ ನಾವೆಲ್ಲ ಸ್ವಲ್ಪ ಟೇಸ್ಟಿಗೆ ಮಾತ್ರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ವಿ. ಒಂದು ಕೆ ಜಿ ತಂದಿದ್ಲು, ಅದು ಪೂರ್ತಿ ಹೆಚ್ಚಿದ್ರೆ ಸರಿ ಆಗ್ತಾಯಿತ್ತು ಸಂಜೆಗೂ ಎಲ್ಲ ಸೇರಿಸಿ. ಅಮ್ಮ ಒಂದು ಸ್ವಲ್ಪ ಮಾತ್ರ ಹೆಚ್ಚಿದ್ರು, ಹಾಗಾಗಿ ಅವಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಆಯಿತು. ಖಾರ ಚಟ್ನಿ ಕೂಡ ಚೆನ್ನಾಗಿದೆ. ನಾನು ಕೂಡ ಊರಿಗೆ ಹೋಗಿ ಖಾರ ಚಟ್ನಿನ ಮಾಡಬೇಕು. ಮೆಣಸಿನ್ಕಾಯಿ ಎಲ್ಲ ತಂದು ಎಲ್ಲ ರೆಡಿ ಇದೆ, ಆದರೆ ಮಾಡೋಕ್ಕೆ ಆಗಿಲ್ಲ. ಆದರೆ ಆ ಮೆಣಸು ತುಂಬ ಖಾರ ಇದೆ ಅಂತ ಹೇಳ್ತಾಯಿದ್ರು. ಆಮೇಲೆ ನಾನು ಮಜ್ಜಿಗೆ ಮೆಣಸು ಕೂಡ ಮಾಡಿದ್ದೀನಿ, ಅದನ್ನು ಕೂಡ ನೋಡಿಲ್ಲ ಟೇಸ್ಟು ಹೇಗಾಗಿದೆ ಅಂತ. ಎಲ್ಲ ಒಣಗಿಸಿ ಎಲ್ಲ ಚೆನ್ನಾಗಿ ಆಗಿದೆ. ನಮ್ಮ ಮನೆಯವರಿಗೆ ಒಣಗಿಸಿ ತೆಗೆದಿಡ್ರಿ ಅಂತಲೂ ಹೇಳಿದ್ದೀನಿ. ನಂಗೆ ನಿನ್ನೆ ಮಳೆ ಬಂತಲ್ವ, ನಮ್ಮೂರಲ್ಲೂ ತುಂಬ ಮಳೆ ಬಂತಂತೆ. ನಮ್ಮನೆಯವ್ರು ಎಲ್ಲಿ ಒಣಗಿಸಿ ಹಾಗೆ ಇಟ್ಬಿಟ್ಟಿದ್ದಾರೋ ಅಂತ ಹೆದರ್ಬಿಟ್ಟಿದ್ದೆ. ಆಮೇಲೆ ಅವರು ಎರಡು ದಿನ ಒಣಗಿಸಿದ್ರಂತೆ, ಆಮೇಲೆ ಒಣಗಿಸ್ಲಿಲ್ಲ ಅಂತ ಹೇಳಿದ್ರು. ಚಿನ್ನಿ ದಿನ ಫ್ರೆಂಡ್ ಮನೆಗೆ ಹೋಗ್ತೀನಿ ಹೋಗ್ತೀನಿ ಅಂತಿದ್ದಾಳೆ. ನಮ್ಮಮ್ಮ ಇವತ್ತು ದೋಸೆ ಮಾಡಿದ್ದೀನಲ್ಲ, ನಾಳೆ ಇಡ್ಲಿ ಮತ್ತು ವಡ ಮಾಡಿಕೊಡ್ತೀನಿ, ಅದನ್ನು ತಿಂದು ನಾಳೆ ಹೋಗು ಅಂತ ಹೇಳ್ತಾಯಿದ್ರು. ನಮಗೂ ಅಷ್ಟೇ, ಅವಳನ್ನು ಕಲ್ ಕಳ್ಸೋಕ್ಕೆ ಇಷ್ಟನೇ ಇಲ್ಲ. ಆಮೇಲೆ ಮತ್ತೆ ನನಗೆ ಬಾ ಬಾ ಅಂತ ಅವಳು ಕರೀತಾಳೆ, ಅವಳು ಅಲ್ಲಿಗೆ ಹೋಗ್ತಾಳೆ, ನಾನು ಬಂದು ಊರಲ್ಲಿ ಇರಬೇಕಂತೆ. ನಾನು ಬಂದಿರೋದೇ ನಾನು ಒಂದು ವಾರ ಇರೋಣ ಅಂತ. ಈ ಅಪ್ಪ ಮಗಳು ಕಾಟ ಕೊಡೋಕ್ಕೆ ಶುರು ಮಾಡಿದಾಗಿಂದ ನಂಗೆ ಅತ್ಲಾಗ ಇಲ್ಲಿ ಇರೋದು ಬೇಡ, ಅತ್ಲಾಗ ಹೋಗೋದು ಬೇಡ, ಆ ಥರ ಆಗ್ತಾಯಿತ್ತು. ಚಿನ್ನಿಗೆ ಸ್ವಲ್ಪ ಮದ್ರಂಗಿ ಸೊಪ್ಪು ಮತ್ತು ದಾಸವಾಳದ ಸೊಪ್ಪನ್ನ ಕೊಯ್ಕೊ ಬಂದಿದ್ಲು, ಅದನ್ನು ರುಬ್ಬಿ ನಾನು ಮೊಸರು ಹಾಕಿ ಅದನ್ನು ಹಚ್ತಾ ಇದ್ದೆ. ಪಾತ್ರೆಗಳು ಒಂದು ಸ್ವಲ್ಪ ತೊಳೆದಿದ್ವಿ, ಈಗ ಇನ್ನೊಂದು ಸ್ವಲ್ಪ ಇತ್ತು. ತಿಂಡಿ ತಿಂದಮೇಲೆ ಒಂದಷ್ಟು ಪಾತ್ರೆಗಳು. ನಮ್ಮ ಮನೇಲಿ ತುಂಬ ಪಾತ್ರೆಗಳಾಗುತ್ತೆ, ಹಾಲು ಮೊಸರು ಜಾಸ್ತಿ ಇರೋದಕ್ಕೋ ಏನೋ ಗೊತ್ತಿಲ್ಲ. ನಿಜ ಹೇಳ್ತೀನಿ, ಪಾತ್ರೆ ಇಷ್ಟು ಪಾತ್ರೆ ಆಗ್ತವ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ನಮ್ಮಮ್ಮ ಒಬ್ಬರೇ ಇರಲಿ, ನಾವು ಬರಲಿ, ಅವ್ರಿಗೆ ಪಾತ್ರೆಗಳು ಒಂದು ರಾಶಿ ಮಾಡ್ತಾರೆ. ಅದರಿಂದ ಇದಕ್ಕೆ ಹಾಕೋದು, ಇದರಿಂದ ಅದಕ್ಕೆ ಹಾಕೋದು, ಬರೀ ಇದೇ ಕೆಲಸ. ನನಗೇನಂದರೆ ಇಲ್ಲಿ ಬಗ್ಗಿ ನಿಂತ್ಕೊಂಡು ತೊಳೆದ್ರೆ ಸೊಂಟ ನೋವು ಬಂದುಬಿಡುತ್ತೆ. ನಂಗೆ ಲಾಸ್ಟ್ ದಿನ ಹಾಗೆ ಆಯಿತು. ಆಮೇಲೆ ನಾನೇನು ಮಾಡಿದೆ, ಹಿಂದ್ಗಡೆನೇ ನಿಂತ್ಕೊಂಡು ಪಾತ್ರೆನ ತೊಳೆದೆ. ನನಗೆ ಈ ಥರ ನಿಂತ್ಕೊಂಡು ಪಾತ್ರೆ ತೊಳೆದ್ರೆ ಸೊಂಟ ನೋವು ಬಂದುಬಿಡುತ್ತೆ. ಅಂದರೆ ನಿಂತ್ಕೊಂಡು ತೊಳಿಯಕ್ಕೆ ಬರುತ್ತೆ, ಆದರೆ ನಾ ನೀರನ್ನ ಬಗ್ಗಿ ಎದ್ದು ಮಾಡಿ ತೆಗಿಬೇಕಲ್ವಾ, ಆವಾಗ ಒಂದು ಒಂದು ಸಲ ಸೊಂಟ ಹಿಡ್ಕೊಂಡ್ಬಿಟ್ಟಿತ್ತು. ಆವಾಗಿಂದ ನನಗೆ ಸ್ವಲ್ಪ ಇಲ್ಲಿ ಪಾತ್ರೆ ತೊಳಿಬೇಕಿದ್ರೆಲ್ಲ ನಂಗೆ ಅದೇ ನೆನಪಾಗುತ್ತೆ. ಲಾಸ್ಟ್ ದಿನ ನನಗೆ ಸ್ವಲ್ಪ ಸೊಂಟ ನೋವು ಬಂತು, ಆಮೇಲೆ ನಾನು ಒಳಗಡೆನೆ ಪಾತ್ರೆನ ತೊಳೆದೆ.
ಚಿನ್ನಿ ಹಾಲ್ಗರ್ಗೆ ಮಾಡು ಅಂತ ಹೇಳಿದ್ಲಲ್ವ, ಅದಕ್ಕೇ ಸ್ವಲ್ಪ ಹಾಲ್ಗರ್ಗೆ ಮಾಡೋಣ ಅಂತ ಹೇಳಿ ಕಾಯಿನ ಚಟ್ನಿಗೂ ಕೂಡ ಕಾಯಿನ ತುರ್ಕೊಂಡೆ. ಹಾಗೆ ಹಾಲ್ಗರ್ಗೆಗೂ ಕೂಡ ಸ್ವಲ್ಪ ಕಾಯಿ ಹಾಕಿ ಅದನ್ನು ನಾನು ಮಿಕ್ಸಿ ಮಾಡಿ ಕಾಯಿ ಹಾಲನ್ನು ಹಾಕ್ತೀನಿ. ಇಲ್ಲಾಂದರೆ ನೀವು ಬರೀ ಹಾಲು ಜಾಸ್ತಿ ಇದ್ದರೆ ಬರೀ ಹಾಲಿಟ್ಟು ಕೂಡ ಮಾಡ್ಬೋದು. ಆದರೆ ಕಾಯಿ ಹಾಕಿದ್ರೆ ಸ್ವಲ್ಪ ಎಣ್ಣೆ ಕುಡಿಯಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಒಂದು ಹೊಳಕೆ ಅಷ್ಟು, ಅಮ್ಮ ಮತ್ತೆ ಏನಂದರು ಅಂದರೆ ಸ್ವಲ್ಪ ಜಾಸ್ತಿ ಮಾಡು ಹಾಲ್ಗರ್ಗೆನ, ಹೋದ ಸಲ ಮಾಡಿದಾಗ ನಮ್ಮಲ್ಲಿ ಏನು ಗೊತ್ತಾ, ಅವ್ರು ಇವ್ರು ಬರ್ತಿರ್ತಾರಲ್ವ, ಹಾಗಾಗಿ ಅದು ತಿಂದು ತಿಂದು ಖಾಲಿ ಆಗಿಬಿಡುತ್ತೆ. ಹೋದ ಸಲ ನನಗೆ ತಿಂದಂಗೆ ಅನ್ನಿಸ್ಲಿಲ್ಲ ಅಂತ ಹೇಳಿದ್ರು. ಅದಕ್ಕೇ ಈ ಸಲ ನಾನು ಅಮ್ಮಂಗೆ ಹೇಳಿದ್ದೆ, ನಿಂಗೆ ಎಷ್ಟು ಬೇಕು ಅಷ್ಟು ಅನ್ನ ಹಾಕಮ್ಮ, ಆಮೇಲೆ ನೀರು ಅಷ್ಟೇ ನೀನೇ ಹಾಕಮ್ಮ ಅಂತ ಹೇಳಿದ್ದೆ. ಅದಕ್ಕೆ ಅವರು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದರು. ಒಂದು ಮುಷ್ಟಿಯಷ್ಟು ಅನ್ನ ಹಾಕಿದ್ದೀವಿ. ಅನ್ನ ಹಾಕಿದ್ಮೇಲೆ ನಾನು ಕಾಯಿ ಹಾಲು ಹಾಗೆಯೇ ಹಾಲು ಹಾಕಿದ್ದೀನಿ. ಈಗ ಎರ ಒಂದು ಕಪ್ಪು ಹಾಲು ಹಾಕಿದ್ರೆ ಒಂದೂವರೆ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೋದು ಅಷ್ಟೇ ಅಳತೆ. ನಿಮಗೆ ಎಷ್ಟು ನೀರು ಹಾಕ್ತಿರೋ ಅದ್ರ ಮೇಲೆ ಹಿಟ್ಟನ್ನು ಹಾಕಬೇಕಾಗುತ್ತೆ. ನಾನು ಸ್ವಲ್ಪ ಕಮ್ಮಿ ಹಿಟ್ಟನ್ನು ಹಾಕ್ಕೊತೀನಿ. ಅದೇ ಒಂದು ಲೋಟ ನೀರು ಹಾಕಿದ್ರೆ ಒಂದೂವರೆ ಲೋಟದಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತೀನಿ. ನೀರಲ್ಲ, ಹಾಲು ಅಥವಾ ಕಾಯಿ ಹಾಲು ಆ ಥರ. ಅದು ಬಾಯಲ್ಲಿ ಬಂತು ಹಾಗಾಗಿ ಹೇಳಿದೆ ನೋಡಿ. ಈ ಥರ ಇರಬೇಕದು, ತುಂಬ ಹಿಟ್ಟು ಹಿಟ್ಟು ಥರ ಆಗಬಾರ್ದು. ಈ ಥರ ಕಮ್ಮಿ ಇದ್ದರೆ ಚೆನ್ನಾಗಿರುತ್ತೆ. ಆನಂತರ ನಾನು ಅದನ್ನು ಬಿಸಿದನ್ನು ಒಂದು ತಟ್ಟೆ ಮುಚ್ಚಿ ಇಟ್ಟಿದ್ದೆ. ಅದು ಸ್ವಲ್ಪ ಅದೇ ಉಗಿಲೇನೆ ಅದು ಬೇಯಬೇಕು. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪನೇ ಬೆಲ್ಲ ಹಾಕಬೇಕು. ಜಾಸ್ತಿ ಹಾಕಬಾರ್ದು ಬೆಲ್ಲನ, ಯಾಕಂದರೆ ಅದು ಒಂಥರ ಕೆಂಪಗಾಗ್ಬಿಡುತ್ತೆ. ಆನಂತರ ಚೆನ್ನಾಗಿ ಹಾಲು ಹಾಕಿ ಇದನ್ನು ನಾದ್ಕೋಬೇಕು. ನೀರು ಮುಟ್ಕೊಂಡು ನಾದ್ಕೊತೀವಿ ಗೊತ್ತಾ, ಅದೇ ಥರ ಈ ಥರ ಹಾಲು ಹಾಕಿ ಅದನ್ನು ಚೆನ್ನಾಗಿ ನಾದ್ಕೊಂಡು ಆನಂತರ ಅದಕ್ಕೆ ನಾನು ಈ ಥರ ಹೊಸಿತೀನಿ. ಹೊಸದ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಅಂದರೆ ಕಡ್ಡಿಲಿ ಚುಚ್ಚುತ್ತೀನಿ. ಯಾಕಂದರೆ ಇದು ಹಾಲ್ಗರ್ಗೆ ಮಾಡಬೇಕಿದ್ರೆ ಅದು ಕೆಲವೊಬ್ಬರ ಕೈಯಲ್ಲಿ ಡಮ್ ಅಂದ ಅನ್ನುತ್ತೆ ಅಂತ ಹೇಳ್ತಾರೆ. ನಮ್ಮ ಅಜ್ಜಿಯರೆಲ್ಲ ಇದನ್ನು ಮಾಡಬೇಕಿದ್ರೆ ನಮ್ಮನ್ನ ಅಡುಗೆ ಮನೆಗೂ ಸೇರಿಸ್ಕೊತಿರ್ಲಿಲ್ಲ. ನಮ್ಮ ದೊಡ್ಡಜ್ಜಿ ಒಬ್ಬರೇ ಕರಿತಾ ಇದ್ದರು. ನನ್ನ ಕೈಯಲ್ಲಿ ಇವತ್ತಿಗೂ ಆ ಥರ ಏನೂ ಆಗಿಲ್ಲಪ್ಪ, ಗೊತ್ತಿಲ್ಲ. ನಮ್ಮ ಅಮ್ಮನೂ ಸ್ವಲ್ಪ ಮಾಡೋಕೆ ಇದು ಮಾಡ್ತಾರೆ, ಅವರಿಗೂ ನಾನು ಚೆನ್ನಾಗಿ ಆಗಲ್ಲ ನಾನು ಮಾಡಿರೋದು ಅಂತ ಹೇಳ್ತಾರೆ. ಹಾಗಾಗಿ ಅವರು ಯಾವಾಗಲೂ ನಾನು ಬಂದಾಗಲೇ ಮಾಡಿಸ್ ಮಾಡಿಸ್ತಾರೆ. ಇದೊಂಥರ ಇದು ಟ್ರೆಡಿಷ್ನಲ್ ಅಡುಗೆ ಇದು ನಮ್ಮ ಕಡೆ. ಕೆಲವೊಬ್ಬರು ಇದನ್ನು ನಾನ್ ವೆಜ್ಜಿಗೆ ಮಾಡ್ಕೊತಾರೆ, ನಮ್ಮ ಕಡೆ ನಾನ್ ವೆಜ್ಜಿಗೆ ಮಾಡ್ತಾರೆ. ಅಂದರೆ ನಾವು ನಾನ್ ವೆಜ್ ತಿನ್ನಲ್ವಲ್ಲ, ಅದಕ್ಕೆ ನಮ್ಮಲ್ಲಿ ಬದನೆಕಾಯಿ ಸಾಸಿವೆ ಅಂತ ಮಾಡ್ತಾರೆ. ಇಲ್ಲಾಂದರೆ ಕಾಯಿ ಚಟ್ನಿ. ಕಾಯಿ ಚಟ್ನಿ ಮಾತ್ರ ಸೂಪರಾಗಿರುತ್ತೆ.
ತುಂಬ ಚೆನ್ನಾಗಿ ಆಗಿತ್ತು ಕೂಡ. ಅಮ್ಮನೂ ಅಂದರು ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ರು. ಚಿನ್ನಿ ನಾನು ಮಾಡಿಕೊಡು ಮಮ್ಮಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ ಹುಡುಗಿ ಬರಲೇ ಇಲ್ಲ. ಅವತ್ತೇ ನಮ್ಮ ಅತ್ತೆ ಸೊಸೆ ಕೂಡ ಬಂದಿದ್ಲು. ನಾವು ಅವಳು ಬರ್ತಾಳೆ ಅಂತ ಊಟಕ್ಕೆ ಅಂತ ಕಾಯ್ತಾ ಇದ್ವಿ. ಅವಳು ಊಟಕ್ಕೆ ಬರಲಿಲ್ಲ, ಊಟ ಮಾಡಿಕೊಂಡೇ ಬಂದಿಲ್ಲಂತೆ, ಹಬ್ಬ ಅಲ್ವಾ, ಹಾಗಾಗಿ. ಆಮೇಲೆ ನಾವು ಅವಳಿಗಾಗಿ ಕಾದು ಕಾದು ಎರಡೂವರೆ ಏನೋ ಆಗಿತ್ತು. ಊಟ ಮಾಡಿದ್ವಿ. ಊಟ ಮಾಡಿದ್ಮೇಲೆ ಅವಳು ಕೂಡ ಬಂದಳು. ಆಮೇಲೆ ನಾನು ಯಾವುದೇ ರೀತಿಯಾಗಿರೋ ವೀಡಿಯೋನ ಮಾಡಲೇ ಇಲ್ಲ. ಈ ಥರ ಎಣ್ಣೆಲಿ ಆಮೇಲೆ ಕರಿಯೋದು ಅಷ್ಟೇ. ನಂಗೆ ಕರಿಬೇಕಿದ್ರೆ ಸ್ವಲ್ಪ ಹೆದರಿಕೆ ಆಗ್ತಾಯಿತ್ತು. ಅದು ಚೂರು ಬೇಯಬೇಕಿತ್ತು, ನಾನೊಂಚೂರು ಅರ್ಜೆಂಟ್ ಮಾಡಿದೆ. ಮತ್ತು ಅದು ಕಡ್ಡಿ ಇರುತ್ತೆ, ಕಜ್ಜಾಯದ ಕಡ್ಡಿ ಅಂತ, ಅದು ನಾನು ಒಂದು ತೊಗೊಬಂದಿದ್ದೀನಿ, ಒಂದು ಅಮ್ಮನ ಹತ್ರ ಇಟ್ಟು ಬಂದಿದ್ದೀನಿ. ಅಮ್ಮ ಅದು ಎಲ್ಲಿ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಸಿಕ್ಕೇ ಇಲ್ಲ. ಹಾಗೆ ಅಮ್ಮ ಸಾರು ಏನು ಬೇಡ ಅಮ್ಮ ಅಂತ ಹೇಳಿದ್ವಿ. ಆದರೂ ಅವರು ಸ್ವಲ್ಪ ನನಗೆ ಹಶಾಮ್ರ ಇಷ್ಟ ಅಲ್ಲ, ಹಾಗಾಗಿ ಹಶಾಮ್ರ ಮಾಡಿದರು. ಮತ್ತು ಚಿನ್ನಿಗೆ ಅಂತ ಬಿಸಿ ಹೋಳಿಗೆ ಮಾಡಿದ್ರು. ಇವತ್ತು ಶಾವಿಗೆನ ಬಸಿಯೋಣ ಅಂತ ಅಂದ್ಕೊಂಡಿದ್ವಲ್ಲ, ಆಮೇಲೆ ನಾನೇ ಅಮ್ಮ ಬೇಡ ಬಿಡಮ್ಮ ಅಂತ ಅಂದೆ. ಯಾಕಂದರೆ ಮತ್ತೆ ಹೋಳಿಗೆನೂ ಮಾಡ್ತಾಯಿದ್ರಲ್ವ, ಮತ್ತು ಇದು ಕ ಹಾಲ್ಗರ್ಗೆನೂ ಕರೆದ ಮೇಲೆ ನಂಗೆ ಊಟ ಮಾಡೋಕೆ ಒಂಥರ ಅನಿಸುತ್ತೆ, ಹಾಗಾಗಿ ಬೇಡ ಅಂತ ಹೇಳಿದೆ. ಆಮೇಲೆ ಸ್ವಲ್ಪ ಮೊಸರುಗಾಯಿ ಮಾಡಿದರು. ಸ್ನಾನ ಮಾಡಿ ಪೂಜೆ ಮಾಡಿ ಮನೇಲೇ ದೇವರಿಗೆಲ್ಲ ಎಡೆ ಏನು ಮಾಡೋದಿರಲ್ಲ ಇವತ್ತು, ಹಾಗೆ ಹಣ್ಕಾಯಿ ಎಲ್ಲ ಮಾಡಿದ್ರು. ನಾನು ಕೂಡ ದೇವಸ್ಥಾನಕ್ಕೆಲ್ಲ ಹೋಗೋ ಹಾಗಿರಲಿಲ್ಲಲ್ಲ, ಇಲ್ಲಾಂದರೆ ನಾನು ದೇವಸ್ಥಾನಕ್ಕೆ ಹೋಗಿ ಹಣ್ಕಾಯಿ ಎಲ್ಲ ಮಾಡ್ಕೊಬರ್ಬೇಕಾಗಿತ್ತು. ಇದಾಗಿತ್ತು ನಮ್ಮ ಸಂಕ್ರಾಂತಿ ಹಬ್ಬ. ಆಮೇಲೆ ಸಂಕ್ರಾಂತಿ ಕಾಳು ಕೂಡ ಮಾಡಿದರು, ನಾನು ತೋರ್ಸೋದು ಮರೆತು ಬಿಟ್ಟೆ. ಅಮ್ಮ ಮಾಡಿಟ್ಟಿದ್ರು, ಸ್ನಾನ ಮಾಡಿ ಪೂಜೆ ಮಾಡಿ ನಮಗೆಲ್ಲ ಸಂಕ್ರಾಂತಿ ಕಾಳು ಕೂಡ ಕೊಟ್ಟರು, ನಾವು ಕೂಡ ತಿಂದ್ವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ.